ಬುಡ ಭದ್ರವಿದ್ದರೆ ಮರ ನಿಲ್ಲುತ್ತದೆ. ಬುಡಕಟ್ಟು ಜನಾಂಗ ಸುಭದ್ರವಾಗಿದ್ದರೆ ದೇಶ ಗೆಲ್ಲುತ್ತದೆ, ದೇಶ ಗೆಲ್ಲುತ್ತದೆ. ತಲೆತಲಾಂತರದಿಂದ ಪ್ರಕೃತಿಯನ್ನೇ ಪೂಜಿಸಿ ನೇಸರದಲ್ಲೇ ನೆಲೆ ಕಂಡುಕೊಂಡಿರುವ ಸೋಲಿಗ ಜನಾಂಗವನ್ನು ಎಲ್ಲರೂ ಮರೆತಿರುವ ಸಮಯದಲ್ಲಿ ಅವರಿಗೆ ನೆಲೆ ಕಲ್ಪಿಸುವ ಕಾರ್ಯವೊಂದು ನಡೆದಿದೆ. ಬಂಗಾರದ ಮನುಷ್ಯ ಸಿನಿಮಾ ನೋಡಿದವರಿಗೆ ರಾಜೀವಪ್ಪನ ಪಾತ್ರದಲ್ಲಿ ಅಣ್ಣ ಅವರು ಬರಡು ಭೂಮಿಯಲ್ಲಿ ಬಂಗಾರ ಬೆಳೆದದ್ದು ಕಣ್ಣಿಗೆ ಕಟ್ಟಿದಂತಿದೆ. ಥೇಟ್ ಅಂಥದ್ದೇ ಒಂದು ಮ್ಯಾಜಿಕ್ ನಡೆದಿರೋದು ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಊಳ್ಯ ಹೊಸದೊಡ್ಡಿ ಗ್ರಾಮದಲ್ಲಿ.
ನಾವು ಸೋಲಿಗರು, 150 ಕುಟುಂಬ ಇಲ್ಲಿ ನಾವು ವಾಸ ಮಾಡ್ತಾ ಇದ್ದೀವಿ.
ನಾನು ಈ ಕುಗ್ರಾಮಕ್ಕೆ ಮದುವೆ ಆಗಿ ಬಂದಂಥ ಟೈಮಲ್ಲಿ ನೀರಿನ ತೊಂದರೆ ತುಂಬ ಇತ್ತು.
ಮೊದಲು ನಾವು ಸ್ನಾನ ಮಾಡಬೇಕು ಅಥವಾ ಬಟ್ಟೆ ಒಗಿಬೇಕು ಅಂತ ಸಂದರ್ಭದಲ್ಲಿ ಬಂದಾಗ, ಅದರಲ್ಲೂ ಹೆಣ್ಮಕ್ಳು ಹೊಲ್ದತ್ರ ಇರುವಂಥ ಕೆರೆಗಳು ಅಥವಾ ಬಾವಿಗಳ ಹತ್ರ ಹೋಗಿ ನಾವು ಸ್ನಾನ ಮಾಡಿ ಅಥವಾ ಬಟ್ಟೆ ಒಗಿ ಆಗ ತುಂಬ ಕಷ್ಟ ಆಗ್ತಿತ್ತು ನಮಗೆ.
ಒಂದಾನೊಂದು ಕಾಲದಲ್ಲಿ ನಮ್ಮ ತಾತಿರ ಕೂಡ ನಾವು ಇಲ್ಲಿ ಹಳದಲ್ಲಿ ಚಿಲ್ಮಿ ತಗೊಂಡು ನೀರು ತಗೋವಂತ ಜೀವನ ನಡೀತಾ ಇತ್ತು.
ತುಂಬ ಆನೆ ಕಾಟ, ಹಂದಿದು ವ್ಯವಸಾಯ ಮಾಡೋಕ್ಕಾಯ್ತಿರಲಿಲ್ಲ.
ಆಗದು ಎಂದು ಕೈಕಟ್ಟಿ ಕುಳಿತರೆ ಕೆಲಸ ಸಾಗದು ಎಂದು ಬುಡಕಟ್ಟು ಜನರ ಬದುಕು ಕಟ್ಟಿದ್ದು ಕನಕಪುರ ಕ್ಷೇತ್ರದ ಹೆಮ್ಮೆಯ ಶಾಸಕರಾದ ಡಿಕೆ ಶಿವಕುಮಾರ್ ಹಾಗೂ ಸಂಸದರಾದ ಡಿಕೆ ಸುರೇಶ್.
ನಮ್ಮ ಸಾಹೇಬರು ಬಂದು ಇಲ್ಲಿ ನೋಡ್ಬಿಟ್ಟು ನಮ್ಮ ಯಾವ ಸ್ಥಿತಿ ಎಲ್ಲ ನೋಡ್ಬಿಟ್ಟು ಒಂದು 150 ಕುಟುಂಬಕ್ಕೆ ಹಕ್ಕುಪತ್ರವನ್ನು ಕೊಟ್ಟರು. ಅವ್ರು ಕೊಟ್ಟ ಮೇಲೆ ನಮಗೆ ಸಾಗುವಳಿ ಚೀಟಿ ಬಂದಮೇಲೆ ನಾವು ಇಲ್ಲಿ ಜಮೀನ ನಮ್ಮ ನಮ್ಮ ಆದ್ಮೇಲೆ ನಾವು ಉಳುವರಿ ಮಾಡಿ ಬೆಳೆ ಹಾಕ್ದು.
ಡಿಕೆಶಿಯವರು ನೀರಾವರಿ ಸಚಿವರಾಗಿದ್ದಾಗ ಸರ್ಕಾರದಿಂದ ಶ್ರಮಿಸಿ ಅನುದಾನ ತಂದು ವ್ಯವಸಾಯಕ್ಕೆ ಒಲ್ಲದ ಗುಡ್ಡ ಕಲ್ಲು ಭೂಮಿಯನ್ನು ಸಮವಾಗಿಸಿ ಆನೆಗಳ ದಾಳಿಗೆ ಕಂದಕ ನಿರ್ಮಿಸಿ ಕೃಷಿಗೆ 30ಕ್ಕೂ ಹೆಚ್ಚು ಬೋರ್ವೆಲ್ ಹಾಕಿಸಿ ಕಾವೇರಿ ನದಿಯಿಂದ ಹಳ್ಳಿಗೆ ಕುಡಿಯುವ ನೀರಿನ ಸಂಪರ್ಕ ಕಲ್ಪಿಸಿ ಅಷ್ಟೇ ಅಲ್ಲದೆ ಬೇಸಿಗೆಯಲ್ಲೂ ಬೆಳೆ ಬೆಳೆಯಲು ಹನಿ ನೀರಾವರಿ ಯೋಜನೆಗೆ ಅನುಮೋದನೆ ತಂದು ಬುಡಕಟ್ಟು ಜನಾಂಗಕ್ಕೆ ಬದುಕು ಕಟ್ಟಿಕೊಟ್ಟಿದ್ದಾರೆ.
ಈಗ ಒಂದು 20ರಿಂದ 25 ಬೋರು ಈಗ ಕೊರೆದಿದ್ದಾರೆ. ಇನ್ನು ಮುಂದೆ ನಾವು ಈ ಬೆಳೆನೆಲ್ಲ ನಾವು ಕಟಾವು ಮಾಡ್ಕೊಂಡ್ಮೇಲೆ ಅದನ್ನೆಲ್ಲನೂ ಅವರು ಇನ್ನೂ ಹೆಚ್ಚಿನ ಬೋರ್ಗಳು ಹಾಕ್ಸಿ ಹನಿ ನೀರಾವರಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ.
ಉಳುಮೆ ಮಾಡುತ್ತಿರುವ ರೈತನೇ ಭೂಮಿಯ ಒಡೆಯನಾಗಲೆಂದು ಹೋರಾಡಿ ಅರಣ್ಯ ಇಲಾಖೆಯಿಂದ ಹಕ್ಕುಪತ್ರವನ್ನು ಕೊಡಿಸಿದ್ದಾರೆ.
ಆದರೆ ಇವತ್ತಿನ ಕಾಲದಲ್ಲಿ ನಮ್ಮ DK Suresh ಅವರು, ಡಾಕ್ಟರ್ DK ಸಾಹೇಬ್ರು ಕೂಡ ನಮ್ಮ ಈ ಗ್ರಾಮನ ನೋಡಿ ಈ ಹಳ್ಳಿನ ಯಾವ ರೀತಿ ನಾವು ಸಂಭ್ರಮ ಮಾಡಿ ಅವ್ರಿಗೆ ನೀರಿನ ಸೌಲಭ್ಯ ಆಗಲಿ, ದನಕರುಗಳಿಗೆ ಸೌಲಭ್ಯ ಆಗಲಿ ಮಾಡಿಕೊಡುವಂಥ ಪ್ರಯತ್ನ ನಾವು ಮಾಡಿದ್ರೆ ಯಾವ ರೀತಿ ಜನ ಇರ್ತಾರೆ ಅನ್ನೋದನ್ನ ಅವರು ಒಂದು ನಮಗೆ ತೋರಿಸ್ಕೊಟ್ಟಿದ್ದಾರೆ. ನೀವು ನೋಡ್ತಿದ್ದೀರಿ ನೋಡಿ.
ನೀರಾವರಿ ನಿಗಮದಿಂದ ಒಂದು 5 ಕೋಟಿ ರೂಪಾಯಿಯನ್ನ ಸೇರಿಸಿ ಇಲ್ಲಿ ಮೂಲಭೂತ ಸೌಕರ್ಯಗಳನ್ನ ಅನುಕೂಲ ಮಾಡಿಕೊಟ್ಮೇಲೆ ವಲಸೆ ಹೋಯ್ತಿದ್ದಂತ ನಮ್ಮ ಜನ ಇವತ್ತು ಇಲ್ಲೇ ಉಳ್ಕೊಂಡು ಎಲ್ಲ ವ್ಯವಸಾಯ ಮಾಡ್ಕೊಂಡು ಹೆಂಗೋ ಊರಲ್ಲಿ ಅನುಕೂಲತೆ ಪಡೀತಾ ಇದ್ದಾರೆ.
DK Shivakumar ಅವರು ಮತ್ತು DK Suresh ರವರು ಆ ಪುಣ್ಯಾತ್ಮರಿಂದ ಇವಾಗ ಸಂಗಮದಿಂದ ಪೈಪ್ ಲೈನ್ ಮಾಡಿಸ್ಕೊಟ್ಟವ್ರೆ, ಮನೆ ಮನೆಗೆ ನೆಲ್ಲಿ ಹಾಕಿಸ್ಕೊಟ್ಟಿದ್ದಾರೆ. ಈಗ ಏನು ನೀರಿನ ತೊಂದರೆ ಏನೂ ಇಲ್ಲ.
ನಮ್ಮ DK Shivakumar ಸಾಹೇಬರು ಮತ್ತೆ DK Suresh ಸಾಹೇಬರು ಒಂದು ಆನೆಗಂತಕ ಮತ್ತೆ ಲೆವೆಲಿಂಗ್ ಅಂತ ಹೇಳ್ಬಿಟ್ಟು 2 ಕೋಟಿ ರೂಪಾಯಿ ಖರ್ಚು ಮಾಡಿ ಅದೆಲ್ಲ ಲೆವೆಲಿಂಗ್ ಮಾಡಿ ನಮ್ಗೆ ಆನೆಗಂತಕ ಮಾಡ್ಲಿಕ್ಕೆ ತುಂಬಾ ಅನುಕೂಲ ಆಯ್ತು. ಒಂದು 25 ಕುಟುಂಬ ನಾವು ವ್ಯವಸಾಯ ಮಾಡ್ತಿದ್ವಿ. ಇವಾಗ ನೂರಾರು ಕುಟುಂಬ ಮಾಡೋದ್ರಿಂದ ತುಂಬಾನೇ ಅನುಕೂಲ ಆಯ್ತು ಅದು.
ನಮ್ಮ ತಾತಿದ್ರು ಬೆಳಗಾನ ಇದ್ಗಡವ್ರು ಬೆಂಕಿ ಹಾಕೊಂಡು ಕಾಲ ಕಳಿದ್ರು. ಇವತ್ತು ಅದಿಲ್ಲ, ಮನೆ ಮನೆ ಕೊಂಡು ಬೇಕಾದ್ರೆ ಬ್ಯಾಟ್ರಿ ಹಾಕೊಂಡು ನೋಡ್ಕೊಂಡ್ ಬಂದ್ಬಿಡ್ತಾರೆ. ಅಂತೆ ಕೆಲಸವನ್ನು ಮಾಡ್ಕೊಟ್ಟಿದ್ದಾರೆ ನಮ್ಮ DK ಸಾಹೇಬ್ರು.
ಹಲವು ವರ್ಷಗಳ ಹಿಂದೆ ಕಾಡಿನ ನಡುವೆ 40 ಜನರೂ ವ್ಯವಸಾಯ ಮಾಡಲು ಆಗದ ಜಾಗದಲ್ಲಿ ಇಂದು 150 ರೈತ ಕುಟುಂಬಗಳು ನೇಗಿಲು ಹಿಡಿದು ಉಳುಮೆ ಮಾಡುತ್ತಿದ್ದಾರೆ. ಭೂಮಿಯ ಜೊತೆಗೆ ಇರಲು ಮನೆ, ಹಸುಗಳ ಜೊತೆ ಕೊಟ್ಟಿಗೆ, ಕಾಡಿನ ನಡುವೆ ಹಸನಾದ ಸಿಮೆಂಟ್ ರೋಡ್, ಎಲ್ಲಕ್ಕಿಂತ ಹೆಚ್ಚಾಗಿ ಆ ಹಳ್ಳಿಯ ಮಕ್ಕಳ ವಿದ್ಯಾಭ್ಯಾಸಕ್ಕೆ ವಸತಿ ಶಾಲೆಯೊಂದು ಮಕ್ಕಳ ಭವಿಷ್ಯ ಬೆಳಗಲು ಭವ್ಯವಾಗಿ ತಲೆ ಎತ್ತಿ ನಿಂತಿದೆ.
ST ಸಮಾಜ ಕಲ್ಯಾಣ ಇಲಾಖೆಯಿಂದ ಒಂದು 3 ಕೋಟಿ ರೂಪಾಯಿನಲ್ಲಿ ಒಂದು ಹಾಸ್ಟೆಲ್ ಬಿಲ್ಡಿಂಗ್ ಅನ್ನ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ.
ಮೊದಲು ಇಲ್ಲಿ ನಮ್ಮ ಊರಿನಲ್ಲಿ ಯಾವ ಮಕ್ಕಳಿಗೆ ಅಲ್ಲಿ ವಿದ್ಯಾಭ್ಯಾಸ ಒಂಚೂರು ಇರಲಿಲ್ಲ. ಈಗ DK Shivakumar ಮತ್ತು ಸುರೇಶ್ ಅವರು ಅನುದಾನವಾಗಿ 3.5 ಕೋಟಿ ವೆಚ್ಚದಲ್ಲಿ ನಮಗೆ ಈ ಶಾಲೆನ ಕಟ್ಟಿಸ್ಕೊಟ್ಟಿದ್ದಾರೆ.
ನಮ್ಮ ಮಕ್ಕಳು ಹೊರಗಡೆ ಹೋಗಿ ಓದಕ್ಕೆ ತುಂಬಾ ತೊಂದರೆ ಇತ್ತು. ಇವಾಗ ನಮ್ಮ ಮಕ್ಕಳಿಗೆ ಒಳ್ಳೆ ಅನುಕೂಲ ಆಯ್ತದೆ.
ಇದಕ್ಕಿಂತ ಹೆಚ್ಚೇನು ಕೇಳಲು ಸಾಧ್ಯ?
ಕಾಡಿನಲ್ಲಿ ಬಾಳಲಾಗದೆ, ನಾಡಿಗೂ ಬರಲಾಗದೆ ಅತಂತ್ರ ಸ್ಥಿತಿಯಲ್ಲಿದ್ದ ಕುಗ್ರಾಮವನ್ನು ಎಲ್ಲರೂ ತಿರುಗಿ ನೋಡುವಂಥ ಮಾದರಿ ಗ್ರಾಮವಾಗಿಸಿದ್ದಾರೆ.
ನಮ್ಮ ಗ್ರಾಮ ಉಳ್ಯ ಗ್ರಾಮ, ಇದು ಕುಗ್ರಾಮ ಆಗಿದಂತ ಒಂದು ಗ್ರಾಮ. ನಮ್ DK Shivakumar Saheb ಅವರು ಬಂದ್ಮೇಲೆ ಮಾದರಿ ಗ್ರಾಮ ಆಗಿದೆ.
ಭೂಮಿಯನ್ನು ಹಾಗೂ ಬದುಕನ್ನು ಬಂಗಾರವಾಗಿಸಿದ ಡಿಕೆ ಸೋದರರಿಗೆ ಇದ್ದರೆ ಇಂಥ ಜನನಾಯಕರಿರಬೇಕು ಎನ್ನುತ್ತಿದ್ದಾರೆ ನೇಗಿಲ ಹಿಡಿದು ನಗುತ್ತಿರುವ ಅನ್ನದಾತರು.
ನಮ್ಮ DK Shivakumar ಅವರು ಮತ್ತೆ DK Suresh ಅವರು ಸಿಕ್ಕಿರುವುದು ನಮ್ಮ ಕನಕಪುರ ಕ್ಷೇತ್ರದ ಜನತೆಯ ಪುಣ್ಯ ಅಂತ ನಾವು ಹೇಳ್ತೀವಿ.
ಒಂದನೊಂದೂರಲಿ ಒಬ್ಬ ರಾಜನಿದ್ದನು.
ಅವ್ರನ್ನ ದೇವರು ಚೆನ್ನಾಗಿಟ್ಟಿರ್ಲಿ, ಇದೇ ಥರ ಬೇರೆ ಗ್ರಾಮಗಳಿಗೆಲ್ಲ ಅನುಕೂಲ ಮಾಡಿಕೊಡ್ಲಿ ಅಂತ ಕೇಳ್ಕೊತೀವಿ.
ಊರ ಮನೆ ಮನೆಯ ಬೆಳಕಾಗೆ ಇದ್ದನು.
ಇವೆಲ್ಲ ನೋಡ್ತಿದ್ರೆ ಈ ರೀತಿ ಎಷ್ಟು ಅನುಕೂಲ ಮಾಡ್ಕೊಟ್ಟಿದ್ದಾರೆ ನಮ್ಮ ಸಾಹೇಬರು, ನಮ್ಮ ಸೂರಿ ಸಾಹೇಬರು, ನಮ್ಮ DK ಸಾಹೇಬರು. ಈ ಕೆಲಸಗಳ ಮಾಡ್ಕೊಟ್ಟಿದ್ರಿಂದ ಅವರು ಸದಾಕಾಲ ನಮ್ಮ ನಮ್ಮ ಪ್ರತಿಯೊಂದು ನಮ್ಮ ಕನಕಪುರ ತಾಲೂಕಲ್ಲಿ ಮಾಡ್ಕೊಟ್ಟಿರುವಂಥ ಕೆಲಸ ನಾವು ಇನ್ನೂ ಕೈ ಮುಗಿದು ಕೇಳ್ಕೊತಿದ್ದೀವಿ.
ಜನಕಾಗೆ ಕನಸ ಕೋಟೆ ಕಟ್ಟಿದ.
ಮುಂದಿನ ದಿನಗಳಲ್ಲೂ ಅವರು ಇದೇ ಥರ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡಲಿ, ಆ ದೇವರು ಅವ್ರಿಗೆ ಇನ್ನಷ್ಟು ಶಕ್ತಿನ ಕೊಡಲಿ ಅಂತ ಕೇಳ್ಕೊತೀನಿ.
ನಾನು ನನ್ನದೆನ್ನುವ ಆಸೆ ಕಟ್ಟಿಟ್ಟನು.
ಬೇಸಿಗೆಯಲ್ಲಿ ನಾವು ಸುಧಾ ಬೆಳೆ ಬೆಳಿಬೋದು. ದೇವರು ಅವ್ರನ್ನ ಸುಖವಾಗಿಟ್ಟಿರ್ಲಿ ಅಂತ ನಾವು ಬೇಡ್ಕೊಳ್ತೀವಿ.
ಅವನೇ ನಮ್ಮ ಮಣ್ಣಿನ ಮಗ.
ಅವ್ರಿಗೆ ದೇವರು ಒಳ್ಳೇದ್ ಮಾಡ್ಲಿ. ನಮ್ಮ ಉಳ್ಯ ಹೊಸದೊಡ್ಡಿ ಬುಡಕಟ್ಟು ಜನದ ಪರವಾಗಿ ಅವ್ರಿಗೆ ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ.
ಜನರೇ ಮೆಚ್ಚಿದ ಬಂಗಾರದ ಮನುಷ್ಯ.